ಹಾಗಾದ್ರೆ ಇವರಿಗೆ ನೈತಿಕ ಪೊಲೀಸ್ಗಿರಿಯ ಕಾನೂನು ಅಪ್ಲೈ ಆಗಲ್ವಾ? ಹಿಂದೂ ಹುಡುಗಿ ಮುಸ್ಲಿಂ ಹುಡುಗ ಇದ್ದಂಥ ಸಂದರ್ಭದಲ್ಲಿ ಯಾರೋ ಹಿಂದೂ ಕಾರ್ಯಕರ್ತರು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಂಥ ಒಂದೇ ಒಂದು ಉದಾಹರಣೆಯನ್ನು ನೀವು ಕೊಡೋಕೆ ಸಾಧ್ಯ ಇಲ್ಲ. ನೀವು ಇವತ್ತು ನೋಡಿದ್ರಿ, ನೀವು ಕೂಡ ವಿಡಿಯೋ ಮಾಡ್ಕೊಂಡಿದ್ರಿ, ರಾಡಿಂದ ಅವನ ಬೆನ್ನಿಗೆ ಪೂರ್ತಿ ಅವನ ಬೆನ್ನನ್ನು ಗಾಯಗೊಳಿಸಿದ್ದಾರೆ, ಇಡೀ ದೇಹವನ್ನ ಇರಿದಿದ್ದಾರೆ. ಅವನಿಗೆ ರಕ್ತಸ್ರಾವ ಆಗಿ ಬದುಕಿರೋದೇ ಹೆಚ್ಚು ಅವರು. ಇದಕ್ಕಿಂತ ಹೆಚ್ಚಾಗಿ ಇದಕ್ಕೆ ಇನ್ನೊಂದು ಆಯಾಮ ಇದೆ,
ಪ್ರೆಸ್ ಸ್ಪೀಚ್ ಹೊಡೆದಾರೆ ಸರ್
ಇನ್ನೊಂದು ಆಯಾಮ ಇದೆ, ಗಮನಿಸಬೇಕು. ಅವರು ದಲಿತ ಸಮುದಾಯಕ್ಕೆ, ಲಮಾಣಿ ಸಮುದಾಯಕ್ಕೆ ಸೇರಿದಂಥವ್ರು, ಅವ್ರ ಮೇಲೆ ಅಟ್ಯಾಕ್ ಆಗಿದೆ. ಹಾಗಾದ್ರೆ ಸರ್ಕಾರ ಇದ್ರ ಬಗ್ಗೆ ಯಾಕೆ ಕ್ರಮ ವಹಿಸ್ತಾ ಇಲ್ಲ? ಏನು ಕ್ರಮ ತಗೊಂಡಿದ್ದಾರೆ ಅಂತ ಹೇಳ್ತಾ ಇಲ್ಲ. ನಾವು ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಅರೆಸ್ಟ್ ಮಾಡಿದವ್ರ ಮೇಲೆ ಯಾವ ಕೇಸ್ ಹಾಕಿದ್ದಾರೆ ಅದನ್ನು ಕೂಡ ರಿವೀಲ್ ಮಾಡ್ಬೇಕಲ್ಲ. ಈಗ ಅಟ್ರಾಸಿಟಿ ಕೇಸನ್ನ ಬುಕ್ ಮಾಡಿ ಇವರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ಆ ಪ್ರಕಾರ ಕ್ರಮ ತೆಗೆದುಕೊಳ್ಬೇಕು. ಅಂದ್ರೆ ಒಬ್ಬ ಮುಸ್ಲಿಂ ಹುಡುಗಿ ಒಬ್ಬ ಹಿಂದೂ ಹುಡುಗ ಜೊತೆಗಿದ್ರೆ ಅವರಿಗೆ ಸಾಯೋ ಹಾಗೆ ಹೊಡೆಯುವಂತ ಒಂದು ವ್ಯವಸ್ಥೆ ಇದೆ. ಶೆಡ್ ಮಾಡ್ಕೊಂಡಿದ್ದಾರೆ, ಒಂದು ತಂಡ ಇದೆ, ಆ ತಂಡದಲ್ಲಿ ಮಹಿಳೆಯರಿದ್ದಾರೆ, ಹುಡುಗರಿದ್ದಾರೆ, ಗೂಂಡಾಗಳಿದ್ದಾರೆ. ಅಂದ್ರೆ ವ್ಯವಸ್ಥಿತವಾದಂತಹ ಜಾಲ ಇದೆ ಅಂತ.
ಮೂರು ಜನ ಅಪ್ರಾಪ್ತರು ಇದ್ದಾರೆ, ಮೂರು ಜನ ಪ್ರೇರಣೆ ಆಗ್ತಿದೆ.
ಹಾಗಾದ್ರೆ ಇದನ್ನ ತಡೆಯೋದಕ್ಕೆ ನಿಮ್ಮ ನೈತಿಕ ಪೊಲೀಸ್ಗಿರಿ ತಡೆಯುವಂತಹ ಕಾಯ್ದೆ ಇವರಿಗೆ ಅಪ್ಲೈ ಆಗಲ್ವಾ? ಹಿಂದೂ ಹುಡುಗರ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಮಾತ್ರ ಇರುವಂತದ್ದ ಅಂತ ನಾವು ಕೇಳೋದು. ನಿಮ್ಮ ಸೆಕ್ಯುಲರಿಸಂ, ನಿಮ್ಮ ಸಂವಿಧಾನದ ರಕ್ಷಣೆ, ನಿಮ್ಮ ಬದುಕುವ ಹಕ್ಕಿನ ರಕ್ಷಣೆ ಎಲ್ಲಿ ಹೋಯ್ತಾಗಿದ್ರೆ?
ಸರ್, ಪದೇ ಪದೇ ಪೊಲೀಸ್ ವೈಫಲ್ಯ ಆಗ್ತಾ ಇದೆ. ಸ್ಥಳೀಯ ಬಿಜೆಪಿ ನಾಯಕರು ಯಾರು ಧ್ವನಿ ಎತ್ತಾ ಇಲ್ಲ.
ಧ್ವನಿ ನಾನು ಹೇಳ್ತಾ ಇದ್ದೀನಿ.
ಸ್ಥಳೀಯ ಮಟ್ಟದ ನಾಯಕರು ಈ ವಿಚಾರ ಬಗ್ಗೆ ಧ್ವನಿ ಎತ್ತಿದಾಗ.
ನೋಡಿ, ಇವತ್ತು ಗೊತ್ತಾದ ತಕ್ಷಣ ನಮ್ಮ ಹಿರಿಯ ನಾಯಕರಾಗಿರುವಂತಹ ಈಶ್ವರಪ್ಪ ಅವರು ಆಸ್ಪತ್ರೆಗೆ ತತ್ಕ್ಷಣ, ಅವರು ಬೆಳಗ್ಗೆ ಎದ್ದು ತಕ್ಷಣ ಬಂದು ನೋಡಿದ್ದಾರೆ. ನಮ್ಮ ಎಲ್ಲಾ ನಾಯಕರು, ನಾನು ಧನ್ಯವಾದ ಹೇಳ್ತೀನಿ ಮಾಧ್ಯಮದವರಿಗೆ, ಈ ಘಟನೆಯನ್ನ ನೀವು ಹೊರ ಜಗತ್ತಿಗೆ ತಿಳಿಸಬೇಕು, ಅದಕ್ಕೋಸ್ಕರ ನಾನು ನಿಮ್ಗೆ ಧನ್ಯವಾದ ಹೇಳ್ತೀನಿ. ಈಶ್ವರಪ್ಪ ಅವರು ಭೇಟಿ ಮಾಡಿದ್ದಾರೆ, ಈಗ ನಾನು ಭೇಟಿ ಮಾಡಿದ್ದೀನಿ. ಈಶ್ವರಪ್ಪ ಅವರು ಧನ ಸಹಾಯವನ್ನು ಕೂಡ ಮಾಡಿದ್ದಾರೆ. ನಾವು ಈ ಹುಡುಗ ಮತ್ತು ಹುಡುಗಿ ಅವರಿಬ್ಬರಿಗೂ, ಅವರು ಮುಸ್ಲಿಂ ಅಥವಾ ಹಿಂದೂ ಅಂತ ನಾವು ನೋಡ್ತಾ ಇಲ್ಲ, ಅವರಿಗೆ ಬೇಕಾಗುವಂತಹ ಕಾನೂನು ನೆರವು, ಅವರಿಗೆ ಬೇಕಾದಂತಹ ಆರ್ಥಿಕ ನೆರವು, ಇದನ್ನ ನಮ್ಮ ಬೆಳಗಾವಿ ತಂಡದಿಂದ ಅವ್ರನ್ನ ಸಂಪೂರ್ಣವಾಗಿ ಅವರಿಗೆ ನಾವು ರಕ್ಷಣೆಯನ್ನು ಕೊಡ್ತೀವಿ. ಹಾಗಾದ್ರೆ ಇವರಿಗೆ ನೈತಿಕ ಪೊಲೀಸ್ಗಿರಿಯ ಕಾನೂನು ಅಪ್ಲೈ ಆಗಲ್ವಾ? ಹಿಂದೂ ಹುಡುಗಿ ಮುಸ್ಲಿಂ ಹುಡುಗ ಇದ್ದಂಥ ಸಂದರ್ಭದಲ್ಲಿ ಯಾರೋ ಹಿಂದೂ ಕಾರ್ಯಕರ್ತರು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಂಥ ಒಂದೇ ಒಂದು ಉದಾಹರಣೆಯನ್ನು ನೀವು ಕೊಡೋಕೆ ಸಾಧ್ಯ ಇಲ್ಲ. ನೀವು ಇವತ್ತು ನೋಡಿದ್ರಿ, ನೀವು ಕೂಡ ವಿಡಿಯೋ ಮಾಡ್ಕೊಂಡಿದ್ರಿ, ರಾಡಿಂದ ಅವನ ಬೆನ್ನಿಗೆ ಪೂರ್ತಿ ಅವನ ಬೆನ್ನನ್ನು ಗಾಯಗೊಳಿಸಿದ್ದಾರೆ, ಇಡೀ ದೇಹವನ್ನ ಇರಿದಿದ್ದಾರೆ. ಅವನಿಗೆ ರಕ್ತಸ್ರಾವ ಆಗಿ ಬದುಕಿರೋದೇ ಹೆಚ್ಚು ಅವರು. ಇದಕ್ಕಿಂತ ಹೆಚ್ಚಾಗಿ ಇದಕ್ಕೆ ಇನ್ನೊಂದು ಆಯಾಮ ಇದೆ,
ಪ್ರೆಸ್ ಸ್ಪೀಚ್ ಹೊಡೆದಾರೆ ಸರ್.
ಇನ್ನೊಂದು ಆಯಾಮ ಇದೆ, ಗಮನಿಸಬೇಕು. ಅವರು ದಲಿತ ಸಮುದಾಯಕ್ಕೆ, ಲಮಾಣಿ ಸಮುದಾಯಕ್ಕೆ ಸೇರಿದಂಥವ್ರು. ಅವ್ರ ಮೇಲೆ ಅಟ್ಯಾಕ್ ಆಗಿದೆ. ಹಾಗಾದ್ರೆ ಸರ್ಕಾರ ಇದ್ರ ಬಗ್ಗೆ ಯಾಕೆ ಕ್ರಮ ವಹಿಸ್ತಾ ಇಲ್ಲ? ಏನು ಕ್ರಮ ತಗೊಂಡಿದ್ದಾರೆ ಅಂತ ಹೇಳ್ತಾ ಇಲ್ಲ. ನಾವು ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಅರೆಸ್ಟ್ ಮಾಡಿದವ್ರ ಮೇಲೆ ಯಾವ ಕೇಸ್ ಹಾಕಿದ್ದಾರೆ ಅದನ್ನು ಕೂಡ ರಿವೀಲ್ ಮಾಡ್ಬೇಕಲ್ಲ. ಈಗ ಅಟ್ರಾಸಿಟಿ ಕೇಸನ್ನ ಬುಕ್ ಮಾಡಿ ಇವರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ಆ ಪ್ರಕಾರ ಕ್ರಮ ತೆಗೆದುಕೊಳ್ಬೇಕು. ಅಂದ್ರೆ ಒಬ್ಬ ಮುಸ್ಲಿಂ ಹುಡುಗಿ ಒಬ್ಬ ಹಿಂದೂ ಹುಡುಗ ಜೊತೆಗಿದ್ರೆ ಅವರಿಗೆ ಸಾಯೋ ಹಾಗೆ ಹೊಡೆಯುವಂತ ಒಂದು ವ್ಯವಸ್ಥೆ ಇದೆ. ಶೆಡ್ ಮಾಡ್ಕೊಂಡಿದ್ದಾರೆ, ಒಂದು ತಂಡ ಇದೆ, ಆ ತಂಡದಲ್ಲಿ ಮಹಿಳೆಯರಿದ್ದಾರೆ, ಹುಡುಗರಿದ್ದಾರೆ, ಗೂಂಡಾಗಳಿದ್ದಾರೆ. ಅಂದ್ರೆ ವ್ಯವಸ್ಥಿತವಾದಂತಹ ಜಾಲ ಇದೆ ಅಂತ.
ಮೂರು ಜನ ಅಪ್ರಾಪ್ತರು ಇದ್ದಾರೆ, ಮೂರು ಜನ. ಪ್ರೇರಣಾ.
ಹಾಗಾದ್ರೆ ಇದನ್ನ ತಡೆಯೋದಕ್ಕೆ ನಿಮ್ಮ ನೈತಿಕ ಪೊಲೀಸ್ಗಿರಿ ತಡೆಯುವಂತಹ ಕಾಯ್ದೆ ಇವರಿಗೆ ಅಪ್ಲೈ ಆಗಲ್ವಾ? ಹಿಂದೂ ಹುಡುಗರ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಮಾತ್ರ ಇರುವಂತದ್ದ ಅಂತ ನಾವು ಕೇಳೋದು. ನಿಮ್ಮ ಸೆಕ್ಯುಲರಿಸಂ, ನಿಮ್ಮ ಸಂವಿಧಾನದ ರಕ್ಷಣೆ, ನಿಮ್ಮ ಬದುಕುವ ಹಕ್ಕಿನ ರಕ್ಷಣೆ ಎಲ್ಲಿ ಹೋಯ್ತು ಹಾಗಿದ್ರೆ?
ಸರ್, ಪದೇ ಪದೇ ಪೊಲೀಸ್ ವೈಫಲ್ಯ ಆಗ್ತಾ ಇದೆ. ಸ್ಥಳೀಯ ಬಿಜೆಪಿ ನಾಯಕರು ಯಾರು ಧ್ವನಿ ಎತ್ತಾ ಇಲ್ಲ ಇದ್ರ ಬಗ್ಗೆ?
ಧ್ವನಿ ನಾನು ಹೇಳ್ತಾ ಇದ್ದೀನಿ.
ಸ್ಥಳೀಯ ಮಟ್ಟದ ನಾಯಕರು ಈ ವಿಚಾರ ಬಗ್ಗೆ ಧ್ವನಿ ಎತ್ತಿದಾಗ ಅದು.
ನೋಡಿ, ಇವತ್ತು ಗೊತ್ತಾದ ತಕ್ಷಣ ನಮ್ಮ ಹಿರಿಯ ನಾಯಕರಾಗಿರುವಂತಹ ಈಶ್ವರಪ್ಪ ಅವರು ಆಸ್ಪತ್ರೆಗೆ ತತ್ಕ್ಷಣ, ಅವರು ಬೆಳಗ್ಗೆ ಎದ್ದು ತಕ್ಷಣ ಬಂದು ನೋಡಿದ್ದಾರೆ. ನಮ್ಮ ಎಲ್ಲಾ ನಾಯಕರು, ನಾನು ಧನ್ಯವಾದ ಹೇಳ್ತೀನಿ ಮಾಧ್ಯಮದವರಿಗೆ, ಈ ಘಟನೆಯನ್ನ ನೀವು ಹೊರ ಜಗತ್ತಿಗೆ ತಿಳಿಸಬೇಕು, ಅದಕ್ಕೋಸ್ಕರ ನಾನು ನಿಮ್ಗೆ ಧನ್ಯವಾದ ಹೇಳ್ತೀನಿ. ಈಶ್ವರಪ್ಪ ಅವರು ಭೇಟಿ ಮಾಡಿದ್ದಾರೆ, ಈಗ ನಾನು ಭೇಟಿ ಮಾಡಿದ್ದೀನಿ. ಈಶ್ವರಪ್ಪ ಅವರು ಧನ ಸಹಾಯವನ್ನು ಕೂಡ ಮಾಡಿದ್ದಾರೆ. ನಾವು ಈ ಹುಡುಗ ಮತ್ತು ಹುಡುಗಿ ಅವರಿಬ್ಬರಿಗೂ, ಅವರು ಮುಸ್ಲಿಂ ಅಥವಾ ಹಿಂದೂ ಅಂತ ನಾವು ನೋಡ್ತಾ ಇಲ್ಲ, ಅವರಿಗೆ ಬೇಕಾಗುವಂತಹ ಕಾನೂನು ನೆರವು, ಅವರಿಗೆ ಬೇಕಾದಂತಹ ಆರ್ಥಿಕ ನೆರವು, ಇದನ್ನ ನಮ್ಮ ಬೆಳಗಾವಿ ತಂಡದಿಂದ ಅವ್ರನ್ನ ಸಂಪೂರ್ಣವಾಗಿ ಅವರಿಗೆ ನಾವು ರಕ್ಷಣೆಯನ್ನು ಕೊಡ್ತೀವಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.